ಹಾಯ್ ಎಲ್ರಿಗೂ ನಮಸ್ಕಾರ. ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ನಮ್ಮ ಕರಾವಳಿ ಶೈಲಿಯಲ್ಲಿ ಮೊಟ್ಟೆ ಮಸಾಲ ಮಾಡ್ತಿದ್ದೇನೆ, ಎಗ್ ಮಸಾಲ. ಅದಕ್ಕೆ ಎಗ್ CoconutMasala ಮಾಡ್ತಿದ್ದೇನೆ. ಅದಕ್ಕೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಸ್ವಲ್ಪ ನಾನು ಒಂದು 7-6 ಮೊಟ್ಟೆ ತಗೊಂಡಿದ್ದೇನೆ, ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಇದು ಒಂದು ಸಪ್ರೇಟ್ ಇದರ ಬಾಣಲಿ, ಇದರಲ್ಲಿ ನಾವು ಸ್ವಲ್ಪ ಮಸಾಲೆಗಳನ್ನೆಲ್ಲ ಹುರಿಬೇಕು ಒಳ್ಳೆ ಮಾಡಿ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡಿದ್ದೇನೆ, ಸ್ವಲ್ಪ ತೆಂಗಿನೆಣ್ಣೆ, ಮತ್ತು ಒಂದು 7-8 ಬ್ಯಾಡಗಿ ಮೆಣಸು, 7-8. ನಿಮಗೆ ಖಾರ ಎಷ್ಟು ಬೇಕಷ್ಟು ಹಾಕಿದರೆ ಸಾಕು, ನಾನು ಕಡಿಮೆ ಹಾಕ್ತಿದ್ದೇನೆ. ಮೊಟ್ಟೆ ಮಸಾಲೆಗೆ ಸ್ವಲ್ಪ ಕಡಿಮೆನೇ ಮಸಾಲೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಅದು ಒಳ್ಳೆ ಮಾಡಿ ಫ್ರೈ ಆಗಬೇಕೀಗ ಸ್ವಲ್ಪ, ಅಂದರೆ ಸ್ವಲ್ಪ ಕಲರ್ ಇದು ರೋಸ್ಟ್ ಆಗೋ ತನಕ ಫ್ರೈ ಆದರೆ ಸಾಕು. ಬೇರೆ ಮಸಾಲೆ ಎಲ್ಲ ಹಾಕ್ತೇನೆ. ಮತ್ತು ನಾನು ಇದಕ್ಕೆ ಒಂದು ಸ್ಪೂನಷ್ಟು ಕೊತ್ತಂಬರಿ ಹಾಕಿದ್ದೇನೆ, ಒಂದು ಸ್ವಲ್ಪ ಜಾಸ್ತಿ ಹಾಕಿದರೆ ಸಾಕು. ಒಳ್ಳೆ ಫ್ರೈ ಆಗಬೇಕು ಸ್ವಲ್ಪ. ಮತ್ತು ನಾನು ಸ್ವಲ್ಪ ಮೆಂತೆ ಹಾಕ್ತಿದ್ದೇನೆ, ಸ್ವಲ್ಪ, ತುಂಬ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಅದು ತುಂಬ ಮಸಾಲೆ ಅಂದರೆ ಮತ್ತೆ ಕಹಿ ಆಗ್ತದೆ, ಅದಕ್ಕೆ ಸ್ವಲ್ಪ ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಜೀರಿಗೆ ಹಾಕ್ತಿದ್ದೇನೆ, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ತಿದ್ದೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಅರ್ಧ ಸ್ಪೂನ್ ಸಾಕು. ಮತ್ತು ಸ್ವಲ್ಪ ನಾನು ಸಾಸಿವೆ ತಗೊಂಡಿದ್ದೇನೆ. ಇದು ನೋಡಿ ಸ್ವಲ್ಪ ಒಳ್ಳೆ ಫ್ರೈ ಆಗಿದೆ, ಸಾಸಿವೆ ಎಲ್ಲ ಸಿಡಿತಾ ಉಂಟು ಒಳ್ಳೆ ಮಾಡಿ. ಜಾಸ್ತಿ ಕಣ್ಟಿಸ್ಲಿಕ್ಕೆ ಹೋಗಬೇಡಿ, ಮಸಾಲೆ ರುಚಿ ಬರುತ್ತೆ. ಇಷ್ಟಾದರೆ ಸಾಕು. ನಾನೀಗ ಮಸಾಲೆಗೆ ಅರ್ಧ ಈರುಳ್ಳಿ ತಗೊಂಡಿದ್ದೇನೆ ಮಸಾಲೆಗೆ. ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 4 ಎಸಲಷ್ಟು. ಮತ್ತು ಸ್ವಲ್ಪ ಹುಳಿ, ಹುಳಿ ಜಾಸ್ತಿ ತಗೊಳ್ತಾ ಇಲ್ಲ, ಮೊಟ್ಟೆಗೆ ಸ್ವಲ್ಪ ಕಡಿಮೆ ಇದೆ. ನಾನು ಟೊಮೆಟೊ ಹಾಕ್ತಿಲ್ಲ, ನಿಮಗೆ ಬೇಕಾದ ಆಪ್ಷನಲ್ ಟೊಮೆಟೊ ಯೂಸ್ ಮಾಡ್ಬೋದು, ನಾನು ಟೊಮೆಟೊ ಹಾಕ್ತಾ ಇಲ್ಲ. ಮತ್ತು ಸ್ವಲ್ಪ ಅರಿಶಿನ ತಗೊಂಡಿದ್ದೇನೆ.
ಈಗ ನೋಡಿ, ಅರ್ಧ ತೆಂಗಿನಕಾಯಿ ಹಾಕಿದ್ದೇನೆ ತುರಿದು. ಮತ್ತು ಇದಕ್ಕೆ ಇದೆಲ್ಲ ಮಸಾಲೆ ಇದಕ್ಕೆ ಆ್ಯಡ್ ಮಾಡೋದು ಗ್ರೈಂಡ್ ಮಾಡಲಿಕ್ಕೆ. ನಾನು ಗ್ರೈಂಡರಲ್ಲಿ ಹಾಕ್ತೇನೆ ಮಸಾಲೆಗೆ. ನೀವು ಯಾರು ಮಿಕ್ಸಿಯಲ್ಲಿ ಬೇಕಾದ್ರೆ ಹಾಕ್ಬೋದು. ಈಗ ಮಳೆಗಾಲ ಅಲ್ಲ, ಕರೆಂಟ್ ಹೋಗ್ತಾ ಇರ್ತದೆ, ಪವರ್ ತೆಗಿತಾ ಇರ್ತಾರಲ್ಲ, ಅದಕ್ಕೆ ನಾನು ಗ್ರೈಂಡರಲ್ಲಿ ಒಳ್ಳೆ ಆಗ್ತದೆ ಅಂತೇಳಿ ಬೇಗ ಮಸಾಲೆ ಕಲಿತಿದ್ದೇನೆ. ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಸಹ ಹಾಕ್ಬೋದು. ನೋಡಿ, ಮಸಾಲೆ ಎಲ್ಲ ಹಾಕ್ತೇನೆ. ನಾನೀಗ ಅರ್ಧ ನೀರುಳ್ಳಿ ತಗೊಂಡಿದ್ದೇನೆ ಮಸಾಲೆಗೆ. ಇದು ಮಸಾಲೆ ಅಲ್ಲ, ಮಸಾಲೆ ಒಗ್ಗರಣೆಗೆ. ಅರ್ಧ ಸಾಕು, ಅರ್ಧ ಮಸಾಲೆಗೆ ಹಾಕ್ತೇನೆ, ಅರ್ಧ ಸಾಕು, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಮತ್ತು ಸ್ವಲ್ಪ ನಾನು ಇದು ಕರಿಬೇವು ಸೊಪ್ಪು ತಗೊಂಡು ಒಗ್ಗರಣೆ ತಗೊಂಡು. ಅಷ್ಟರ ತನಕ ನಾವು ಈಗ ಮೊಟ್ಟೆದು ಸಿಪ್ಪೆ ತೆಗಿತೇವೆ, ಮಸಾಲೆ ಗ್ರೈಂಡ್ ಆಗೋ ತನಕ. ಎಲ್ಲ ಸಿಪ್ಪೆ ತೆಗಿತಾ ಇರುವ. ಮೊಟ್ಟೆ ಯಾವತ್ತು ಬಿಸಿ ಬಿಸಿ ಇರುವಾಗ ತೆಗಿಬಾರ್ದು, ಸ್ವಲ್ಪ ತಣ್ಣಗಾದ ಮೇಲೆ ಸಿಪ್ಪೆ ತೆಗಿಬೇಕು. ಆಗ ಒಳ್ಳೆ ಸಿಪ್ಪೆ ಎಲ್ಲ ಎದ್ದು ಬರ್ತದೆ. ಇಲ್ಲದಿದ್ದರೆ ನೀವು ಬೇಗ ಬೇಕಾದರೆ ಸ್ವಲ್ಪ ಇದು ಕೋಲ್ಡ್ ವಾಟರ್ ಇರ್ತದಲ್ಲ, ಅದರ ಮೇಲೆ ಇಟ್ಟರೆ ಆಯಿತು ಪಾತ್ರೆ, ಆಗ ಬಿಸಿ ಎಲ್ಲ ಹೋಗಿ ಬೇಗ ಹೋಗ್ತದಲ್ಲ. ಅರ್ಜೆಂಟ್ ಇರುವವರು, ಅಂದರೆ ಬೇಗ ಈಗ ಪಲ್ಯ ಎಲ್ಲ ಆಗಬೇಕು ಹಾಗೆ ಇರುವವರು ಹಾಗೆ ಮಾಡ್ಬೋದು.
ನಾನಿದು ಮೊಟ್ಟೆ ಸಿಪ್ಪೆ ಎಲ್ಲ ಬಿಸಾಡುದಿಲ್ಲ. ನಾವು ಗಿಡಗಳಿಗೆಲ್ಲ ಸ್ವಲ್ಪ ಪೌಷ್ಟಿಕಾಂಶ ಎಲ್ಲ ಬೇಕಲ್ಲ, ನಮ್ಮ ಮನುಷ್ಯರಿಗೆ ಹೇಗೆ ವಿಟಮಿನ್ ಎಲ್ಲ ಬೇಕು, ಹಾಗೆಯೇ ಗಿಡಕ್ಕೆಲ್ಲ ಬೇಕಾಗ್ತದೆ. ಅದನ್ನೆಲ್ಲ ಇದು ಮಾಡಿ ಗಿಡಕ್ಕೆ ಹಾಕುದು. ಗಿಡಗಳು ಒಳ್ಳೆ ಮಾಡಿ ಒಳ್ಳೆ ಬೆಳೀತದೆ ಅದಕ್ಕೆ. ಹಾಗೆ ಇಲ್ಲಿ ಸಿಪ್ಪೆ ಎಲ್ಲ ತೆಗೆದು ಎಷ್ಟು ಕ್ಲೀನ್ ಆಗಿದೆ ಎಲ್ಲ. ಹೀಗೆ ನಾವು ಮೊಟ್ಟೆಯನ್ನು ಉಂಟಲ್ಲ, ಮಸಾಲೆಯಲ್ಲಿ ಎಳಿಬೇಕಲ್ಲ, ಹೀಗೆ ಹಾಕಿದರೆ ಮಸಾಲೆ ಇಳಿಯುವುದಿಲ್ಲ. ನಾವು ಹೀಗೆ ಫೋರ್ಕ್ನಿಂದ ಹೀಗೆ ಮಾಡಿದರೆ ಮಸಾಲೆ ಎಲ್ಲ ಇದರೊಳಗೆ ಹೋಗ್ತದೆ. ನಾವು ಇಡೀ ಇಡೀ ಎಗ್ ಕಟ್ ಮಾಡಿ ಹಾಕೋದ್ರಿಂದ ಹೀಗೆ ಮಾಡಲಿಕ್ಕಿಲ್ಲ. ನಾವು ಹೀಗೆ ಇಡೀ ಇಡೀ ಹಾಕಿದರೆ ಮಾತ್ರ, ಇಲ್ಲದಿದ್ದರೆ ಮೊಟ್ಟೆ ಇದು ಒಡೆಯುವ ಚಾನ್ಸಸ್ ಎಲ್ಲ ಇರ್ತದೆ. ಹೀಗೆ ಮಾಡಿ ಮಸಾಲೆ ಎಲ್ಲ, ಮಸಾಲೆ ಉಪ್ಪು ಎಲ್ಲ ಇದರಲ್ಲಿ ಇಳಿತದೆ. ಈಗ ನಾನು ಒಂದು ಬಾಣಲೆಯಲ್ಲಿ ಮಾಡ್ತಿದ್ದೇನೆ, ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಿದ್ದೇನೆ, ಸ್ವಲ್ಪ ಸಾಕು. ಸ್ವಲ್ಪ ಸಾಸಿವೆ ಹಾಕಿ ಅದು ಸಿಡಿದ ನಂತರ ಅದು ಪಟ ಪಟ ಆಗ್ತದಲ್ಲ, ಆವಾಗ ನಾವು ಕರಿಬೇವು ಸೊಪ್ಪು ಹಾಕಬೇಕು. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಬೇಕು. ಮತ್ತು ಕಟ್ ಮಾಡಿದ ಈರುಳ್ಳಿ ಹಾಕ್ಬೇಕು. ಅದು ಒಳ್ಳೆ ಕಲರ್ ಚೇಂಜ್ ಆಗೋ ತನಕ ಹುರಿಬೇಕು, ಇದು ಫ್ರೈ ಮಾಡಬೇಕು. ಒಳ್ಳೆ ಫ್ರೈ ಮಾಡಬೇಕು ಕಲರ್ ಚೇಂಜ್. ಈಗ ಒಳ್ಳೆ ಕಲರ್ ಚೇಂಜ್ ಆಗಿದೆ. ಈಗ ನಾವು ಇದು ಗ್ರೈಂಡ್ ಮಾಡಿದ ಮಸಾಲೆ ಎಲ್ಲ ಹಾಕಿದರೆ ಆಯಿತು. ಗ್ರೈಂಡ್ ಮಾಡಿದ ಮಸಾಲೆ ತುಂಬ ಸುಲಭವಾಗಿ ಮಾಡ್ಬೋದು. ಈಗ ನಮಗೆ ಮೀನೆಲ್ಲ ಈಗ ಮಳೆಗಾಲಕ್ಕೆಲ್ಲ ಮೀನು ಸ್ವಲ್ಪ ಕಡಿಮೆ ಇರ್ತದಲ್ಲ, ಟೇಸ್ಟ್ ಸಹ ಅಷ್ಟು ಒಳ್ಳೆ ಇರುವುದಿಲ್ಲಲ್ಲ. ಅದಕ್ಕೆ ನಾವು ಈಗ ಮನೆಯಲ್ಲಿ ಎಗ್ ಮಸಾಲ, ಎಗ್ ಫ್ರೈ ಏನಾದರೂ ಮಾಡಿ ತಿನ್ಬೋದು. ಕೆಲವೊಂದು ಮೀನು ಒಳ್ಳೆ ಇರ್ತದೆ, ಕೆಲವೊಮ್ಮೆ ಒಳ್ಳೆ ಇರುವುದಿಲ್ಲ. ಇದು ಒಳ್ಳೆ ಮಾಡಿ ಫ್ರೈ ಆಗ್ತದೆ. ಈಗ ಮಸಾಲೆ ತೊಳೆದದ್ದು, ಇದು ಗ್ರೈಂಡರ್ ತೊಳೆದ ನೀರುಂಟಲ್ಲ, ಅದು ಸಾಕು. ಇಲ್ಲದಿದ್ದರೆ ಅದರಲ್ಲೇ ವೇಸ್ಟ್ ಆಗ್ತದೆ. ಅದೇ ಸ್ವಲ್ಪ ನೀರು ಹಾಕಿ ಒಳ್ಳೆ ಮಾಡಿ ತೊಳೆದು ಮಸಾಲೆ ಹಾಕಿ.
ಇದೀಗ ಮಸಾಲೆ ಕುದಿಯೋ ತನಕ ನಾವು ಇದನ್ನು ಮುಚ್ಚಿ ಕುದಿಸಬೇಕು. ಈಗ ನಮ್ಮ ಮಸಾಲೆ ಇದು ಗ್ರೇವಿ ಬೇಯ್ತಾ ಕುದೀತಾ ಉಂಟಲ್ಲ, ಅದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ನೀವು ಬೇಕಾದರೆ ಎಷ್ಟು ಬೇಕಾದರೆ ಹಾಕ್ಬೋದು ಉಪ್ಪು. ನಾನು ಸ್ವಲ್ಪ ಹಾಕ್ತೀನಿ ರುಚಿಗೆ ತಕ್ಕಷ್ಟು, ಮತ್ತೆ ಬೇಕಾದರೆ ಹಾಕ್ಬೋದು. ಈಗ ನಾನು ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡ್ತಾ ಇದ್ದೇನೆ. ಮತ್ತು ಅದು ಅರ್ಧಷ್ಟಕ್ಕೆ ಬೇಯ್ತಾ ಇದೆ. ನಮ್ಮ ಮನೇಲಿ ನಾವು ಜಾಸ್ತಿ ಇದು ಫಿಶ್ ಲೈಕ್ ಮಾಡ್ತೇವೆ, ಮೀನು ತಿನ್ನೋದು ಜಾಸ್ತಿ. ಹಾಗಾಗಿ ಇಂಥದ್ದೆಲ್ಲ ಕಡಿಮೆ ಮಾಡೋದು, ತುಂಬ ಮಾಡ್ತೇವೆ ಅಪರೂಪಕ್ಕೆ ಅಪರೂಪಕ್ಕೆ, ವಾರಕ್ಕೆ ಒಂದ್ಸಲ ಎಲ್ಲ ಮಾಡ್ತೇವೆ. ಮಾತ್ರ ಒಳ್ಳೆ ಬರ್ತದೆ ಗ್ರೇವಿ ಅಂದರೆ ಊಟಕ್ಕಂತೂ ತುಂಬ ಸೂಪರಾಗಿರ್ತದೆ ಕಾಂಬಿನೇಷನ್. ಊಟಕ್ಕೆ ಆಗಿರ್ಬೋದು, ಚಪಾತಿ, ದೋಸೆ, ನೀರು ದೋಸೆ, ರೊಟ್ಟಿ, ಯಾವುದಕ್ಕೂ ತುಂಬ ಒಳ್ಳೆಯದಾಗ್ತದೆ. ಇದೀಗ ಒಳ್ಳೆ ಬೇಯಬೇಕು ಮಸಾಲೆ ಎಲ್ಲ. ಈಗ ನಮ್ಮ ಕರಾವಳಿ ಶೈಲಿಯ ಮೊಟ್ಟೆ ಮಸಾಲ ರೆಡಿಯಾಗಿದೆ. ತುಂಬ ಟೇಸ್ಟ್ ಆಗ್ತದೆ. ಒಂದ್ಸಲ ಎಲ್ಲರೂ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ರುಚಿಯಾಗಿ ಬರ್ತದೆ. ನಮ್ಮ ಇದರಲ್ಲಿ ಬಾಯ್ಲ್ಡ್ ರೈಸಿಗಂತೂ ತುಂಬ ಟೇಸ್ಟ್ ಆಗ್ತದೆ. ಊಟ ಮಾಡಲಿಕ್ಕಂತೂ ಎರಡು ಜಾಸ್ತಿ ಊಟ ಮಾಡ್ಬೋದು, ಹಾಗೆ ಟೇಸ್ಟ್ ಆಗ್ತದೆ. ಒಂದ್ಸಲ ಎಲ್ಲರೂ ಮಾಡಬೇಕು. ಈ ಒಂದು ಕರಾವಳಿ ಶೈಲಿಯ ಮೊಟ್ಟೆ ಮಸಾಲ ನಿಮಗೆ ತುಂಬ ಇಷ್ಟ ಆದರೆ ನನ್ನ ಚಾನಲ್ ASHA'S KITCHEN SECRET ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇಷ್ಟ ಆದರೆ ಕಮೆಂಟ್ಸಲ್ಲಿ ತಿಳಿಸಿ. ಮುಂದೆ ನಾನು ಬೇರೆ ರೆಸಿಪಿಯೊಂದಿಗೆ ಸಿಗ್ತೇನೆ ನಿಮಗೆ. Thank you so much. Bye bye.